Hello friends, ನಮಸ್ಕಾರ. ಸಾರಿ, ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನನ್ನ ಹಸ್ಬೆಂಡ್ ಸ್ವಲ್ಪ ಚೆನ್ನಾಗಿಲ್ಲ, because ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂತ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇದೆ. ಬೇಜಾರಾಗ್ತಾ ಇದೆಯಾ ರೀ? ಪಾಪ ಅಳ್ತಾ ಇದ್ದಾರೆ ಅವರು. That's okay. So yes friends, ಇವತ್ತು ಬಂದು ನನ್ನ ನನ್ನ ಮನೆಯಲ್ಲಿ, ನನ್ನ ಹಸ್ಬೆಂಡ್ ಮನೆಯಲ್ಲಿ, ನಮ್ಮ ಅತ್ತೆ ಮನೆಯಲ್ಲಿ ಇವತ್ತೊಂದು ಲಾಸ್ಟ್ ಡೇ ಅಂತಾನೆ ಹೇಳ್ಬೋದು. ಲಾಸ್ಟ್ ಡೇ ಅಂತ ಅಂದರೆ ಈ ಒಂದು ತೊಟ್ಲು ತೂಗ್ಸೋ ಶಾಸ್ತ್ರಗೆ ಅಂತ ಬಂದಿದ್ದಲ್ಲ, ಸೊ ಅದರಲ್ಲಿ ಲಾಸ್ಟ್ ಡೇ, ಮತ್ತೆ ಬರ್ತೀನಿ. ಸೊ ತ್ರೀ ಡೇಸ್ಗೆ ಅಂತ ಬಂದಿದ್ದು, ಬಟ್ ಆಲ್ಮೋಸ್ಟ್ ಒಂದು ವಾರ ಇದ್ದೆ. ಸೊ ತುಂಬಾ ಖುಷಿ ಆಯಿತು, ತುಂಬಾ ಒಂಥರ ಲೈಕ್ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸ್ಪೆಷಲಿ ನಮ್ಮ ಇನ್ಲಾಸ್ಗೆಲ್ಲ ಫುಲ್ ಖುಷಿಯಾಗ್ಬಿಟ್ರು ಅವರು. ನಾನು ಆ್ಯಕ್ಚುಲಿ ಥರ್ಡ್ ಡೇಗೆ ಬರ್ತಾ ಇದ್ದೆ, ಅವ್ರು ಇಲ್ಲ ಅಮ್ಮ ಇನ್ನೊಂದು ಸ್ವಲ್ಪ ದಿನ ಇರು ಅಂತ ಅಂದ್ರೆ ಸರಿ ಅಂತ ಇದ್ದೆ. ಆ್ಯಂಡ್ ಇವಾಗ ಹೊರಡೋ ಸಮಯ ಬಂತು, ಮತ್ತೆ ಹೋಗ್ತಾ ಬರ್ತಾ ಇರ್ತೀನಿ. ನಮ್ಮ ಮತ್ತೆ ಹೇಳ್ತಾ ಇದ್ರು ಇನ್ನೊಂದು ಸ್ವಲ್ಪ ದಿವಸ ಇರು ಅಂತ. ನಮ್ಮ ಮತ್ತೆ ಮಾವ ಮತ್ತೆ ಮಾವ ಇಲ್ಲ ಬರ್ತೀನಿ, because ನನಗೆ ಒಂದು ಸ್ವಲ್ಪ ಯೂಟ್ಯೂಬ್ಸ್ದು ಕಮಿಟ್ಮೆಂಟ್ ಸಹ ಇದೆ, ಕೆಲವೊಂದು ಕೊಲಾಬ್ರೇಷನ್ಸ್ ಎಲ್ಲ ಮಾಡಬೇಕಾಗಿದೆ, ಪ್ರಾಡಕ್ಟ್ಸ್ ಎಲ್ಲ ಅಲ್ಲಿದೆ. ಸೊ ಒಂದು ಸ್ವಲ್ಪ ಬೇರೆ ಕೆಲಸಗಳು ಇದ್ದಾವೆ, ಬಟ್ ಹೋಗ್ತಾ ಬರ್ತಾ ಇರ್ತೀನಿ. ಆ್ಯಂಡ್ ಆ್ಯಂಡ್ ಲಡ್ಡು ಮಾತ್ರ ನನಗಿಂತ ಜಾಸ್ತಿ ಬರೀ ಅವ್ರ ಅಜ್ಜಿ ತಾತ ಅಜ್ಜಿ ತಾತ ಜೊತೆನೇ ಇದ್ದ. ನನಗೂ ಒಂಥರ ಖುಷಿ ಆಗ್ತೈತೆ ನೋಡೋಕ್ಕೆ. ಸೊ ನನಗೂ ಒಂದು ಸ್ವಲ್ಪ ನನ್ನ ಟೈಮ್ ಅಂತ ಸಿಕ್ತು, ನನಗೆ ಎಡಿಟ್ ಮಾಡೋಕ್ಕೆ ಆಗಿರಲಿ ಅಥವಾ ಇರುತ್ತಲ್ಲ ಕೆಲವೊಂದು, ಲೈಕ್ ಇವಾಗ ನಾವು ಬಂದು ಬೇರೆ ಅಂದರೆ ಕೆಳಗಡೆ ಮನೇಲಿ ಇದ್ದೀವಲ್ಲ ಅದು, ಸೊ ಇಲ್ಲಿ ಒಂದು ಸ್ವಲ್ಪ ಕ್ಲೀನಿಂಗ್ ಟೈಪ್ ಏನೇ ಆಗಲಿ, but I got my own personal time ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ಒಂದು ಫುಲ್ ಕಂಫರ್ಟ್ ಝೋನಲ್ಲಿದ್ದ. ಸೊ ಇಲ್ಲಿ ನೋಡಿ ಎಲ್ಲ ಎತ್ತಿಟ್ಟು ಪ್ಯಾಕಿಂಗ್ ಎಲ್ಲ ಮಾಡಿ ಹೋಗ್ತೀನಿ ಮೇಲ್ಗಡೆ. ನಾನು ಸ್ನಾನ ಮಾಡಿಲ್ಲ, ಇನ್ಫ್ಯಾಕ್ಟ್ ದಿನ ನಾನು ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ಟೆ ಮೇಲೆ ಹೋಗ್ತಾ ಇದ್ದೆ. ಬಟ್ ಇವತ್ತು ಒಂದು ಸ್ವಲ್ಪ ನಾನು ಲೇಟಾಗಿದೆ, because night ಒಂದು ಸ್ವಲ್ಪ ಲೇಟಾಗಿ ಮಲ್ಕೊಂಡೆ, ಎಡಿಟಿಂಗ್ ಕೆಲಸ ಇತ್ತು ಅಂತ. ಆಯಿತು, ಪ್ಯಾಕಿಂಗ್ ಎಲ್ಲ ಮಾಡೋಣ. ಆ್ಯಂಡ್ ಸ್ನಾನ ಮಾಡಿ ಪ್ಯಾಕಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ಸ್ನಾನ ಮಾಡಿ ಲಡ್ಡುಗೆ ಲಡ್ಡುದು ಇವತ್ತು ಬೇಗನೆ ಸ್ನಾನ ಆಯಿತು, ಫೀಡಿಂಗ್ ಎಲ್ಲ ಆಯಿತು, ಚೆನ್ನಾಗಿ ಆರಾಮಾಗಿ ಮಲ್ಕೊಂಡಿದ್ದಾನೆ. ಸೊ ಅವ್ನು ಮಲ್ಕೊಂಡ್ರೆ ನನ್ನ ಅರ್ಧ ಕೆಲಸ ಬೇಗನೆ ಮುಗ್ದೋಗುತ್ತೆ. ಸೊ ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ನಾನು ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಜೊತೆ ಅರುಣ್ ಅವ್ರು ಮಾತಾಡ್ತಾ ಇದ್ದಾರೆ. ಅರುಣ್ ಅವರೇ, welcome to my channel.
ಹ್ಞೂ ಸರಿನಾ?
ಏ ಸೀರಿಯಸ್ ಆಗಿ ಮಾತಾಡ್ರಿ ಪ್ಲೀಸ್.
ನಾನೇನಂದೆ?
ಹ್ಞೂ ಸರಿ, ಇವಾಗ ನಿಮ್ಮ ಮಗ ಈ ಮನೆಯಲ್ಲಿ ಬಂದಿದ್ನಲ್ಲ ಫಸ್ಟ್ ಟೈಮು, ನಾನು ಸಹ ಮನೆಗೆ ಫಸ್ಟ್ ಟೈಮ್ ಬಂದಿದ್ದೆ.
ಹ್ಞೂ
ಸೊ ನಿಮ್ಗೆ ಹೆಂಗೆ ಅನಿಸ್ತಿದೆ, ಹೆಂಗೆ ಅನಿಸ್ತು, how was the time in detail ಆಗಿ ಹೇಳಬೇಕು.
ಹ್ಞೂ ಮಗ ಜೊತೆ ಟೈಮ್ ಚೆನ್ನಾಗೇ ಇತ್ತು.
ಹ್ಞೂ
ಲಕ್ಷ್ಮೀ ಜೊತೆ ಸ್ಟಾರ್ಟಿಂಗ್ ಒಂದು ಎರಡು ದಿನ ಚೆನ್ನಾಗಿತ್ತು. ಆಮೇಲೆ ಆಮೇಲೆ ಗೊತ್ತಾಯ್ತು ಕಷ್ಟ ಅಂತ.
ಸೀರಿಯಸ್ ಆಗಿ ಹೇಳ್ರೆ, ಏನು ಕಷ್ಟ ಕೊಟ್ಟೆ, ಏನು ಕಷ್ಟ
ನಿಜವಾಗ್ಲೂ ಅದ್ರ ಹೇಳಕ್ಕಾಗಲ್ಲ.
ರೀ? ಅವರೆಲ್ಲ ಹಂಗೆ ನಂಬ್ತಾರೆ ನಿಮ್ಮ ಜೋಕ್ನೆಲ್ಲ.
ನಿ ಜೋಕಲ್ಲ, ನಿಜವಾಗ್ಲೂ.
ಹ್ಞೂ ಸರಿ, ನಾನು ಕಷ್ಟ ಕೊಟ್ಟೆ ಆಮೇಲೆ
ಹ್ಞೂ ವಾ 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 ನನಗೆ ಫುಲ್ ಫುಲ್ ಖುಷಿಯಾಗಿದ್ದೀನಿ.
ಸರಿ, ಇವಾಗ ನಾನು ಹೋಗ್ತಾ ಇದ್ದೀನಿ, ಬೇಜಾರಾಗ್ತಾ ನಾ ಹೋಗ್ತಾ ಇದ್ದೀನಿ ಅಂತ ನೋಡಿ.
ಹಾಂ
ಇವಾಗ ಇವ್ರಿಗೆ ಫುಲ್ ಖುಷಿಯಾಗಿದ್ಯಾ ಅಂತಾರೆ, ಅದಕ್ಕೆ ಇವಾಗ ನೀವು ಖುಷಿಯಾಗಿದೆ ನಾನು ಮತ್ತೆ ಬರಲ್ಲ, ಸರಿ ನಾ ಅಲ್ಲೇ ಇರಲ್ಲ.
ಹಾಂ ಅಲ್ಲೇ ಇರು, ಮಗು ಮಾತ್ರ ಕಳಿಸ್ತಾರೆ.
ಹ್ಞೂ ಬಂದ್ಬಿಡಂಗಂತೆ. ಏನ್ರಿ ಬೇಜಾರಾಗ್ತಿದೆ ಅಂತ ಹೇಳಿ ಒಂದೆರಡು ಸಕೆ ಸತಿ ಒಂದ್ಸತಿ.
ಬೇಜಾರಾಗ್ತಿದೆ ತಮಕಂತ ಬರ್ತೀನಿ, ಹೇಳು ಬೇಗ. ಬೇಜಾರಾಗ್ತಿದೆ ಅಂತ ಹೇಳು ಬೇಗ.
ಬೇಜಾರಾಗ್ತಿದೆ, ಮಗು ಹೋಗ್ತಾ ಇದೆ ಅಂತ.
ಓಕೆ ಫ್ರೆಂಡ್ಸ್, ಸೊ ಅರುಣು ಆ ಥರ ಮಾತಾಡಿದ್ರು ಅಂತ ಪ್ಲೀಸ್ ಸೀರಿಯಸ್ ಆಗಿ ತಗೋಬೇಡಿ. Obviously he'll miss me, but ಏನಪ್ಪ ಅಂದರೆ ಸುಮ್ಮನೆ ಜೋಕ್ಗೆ ಆ ಥರ ಮಾತಾಡಿದ್ದು ಅವರು. ಆ್ಯಂಡ್ ಅದೇ ಹಾಗೆ ಹೇಳ್ದಂಗೆ ಇವಾಗ ಒಂದು ಸ್ವಲ್ಪ, ಆ್ಯಂಡ್ ನಾನು ತುಂಬ ಜನ ಇದು ಕೂಡ ಹೇಳ್ತಾ ಇದ್ದೀರಾ ನಿಮ್ಮ ಮನೆಯದು ಈ ಒಂದು ಹೋಮ್ ಟೂರ್ ಮಾಡಿ ಅಂತ. ಸೊ ಎಸ್, ಇದು ಕೂಡ ಮಾಡ್ತೀನಿ, ಬಟ್ ಪ್ಲೀಸ್ ಯಾರು ನೆಗೆಟಿವ್ ಕಾಮೆಂಟ್ ಮಾಡಿಬಿಡಿ, ಇಷ್ಟು ಚಿಕ್ಕ ಮನೆ ಹಂಗೆ ಹಿಂಗೆ ಅಂತ. ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ, ನನ್ನ ಮನೆ ನನ್ನ ಮನೆ ನನ್ನ ಮನೆ. So I am happy with what I have.
So friends, ಇವಾಗ ನೀವು ಇಲ್ಲಿ ನೋಡ್ಬೋದು ಅರುಣ್ ಅವರು ಬಂದು ಪಾಪುನ ಇವಾಗ ಮಲಗಿಸ್ತಾ ಇದ್ದಾರೆ. ಪಾಪು ಆ್ಯಕ್ಚುಲಿ ಮೇಲಿದ್ದ ನಮ್ಮ ಅತ್ತೆ ಮನೇಲಿ, ಬಟ್ ಮತ್ತೆ ಅವನಿಗೆ ಫೀಡಿಂಗ್ ಅಂತ ಕೆಳಗಡೆ ಕರ್ಸ್ಕೊ ಲೈಕ್ ಕರ್ಕೊಂಡು ಬಂದೆ. ಆ್ಯಂಡ್ ಅವರು ಪಾಪುನ ನೋಡ್ಕೋತಾ ಇದ್ರು, ಹಾಗೂ ಟಿ ವಿ ಕೂಡ ನೋಡ್ತಾ ಇದ್ರು. ಆ್ಯಂಡ್ ನಾನು ಬಂದು ಪ್ಯಾಕಿಂಗ್ ಆಗಿರಲಿ ಕ್ಲೀನಿಂಗ್ ಆಗಿರಲಿ ಅದನ್ನ ಮಾಡ್ತಾ ಇದ್ದೆ. ಸೊ ಏನಪ್ಪ ಅಂತ ಅಂದರೆ ಕೆಲ್ಸಗಳು ಬರೀ ಲೈಕ್ ಒಬ್ಬರೇ ಮಾಡೋಕ್ಕಾಗಲ್ಲ, ಬರೀ ಗಂಡನೇ ಮಾಡೋಕ್ಕಾಗಲ್ಲ, ಬರೀ ಹೆಂಡ್ತಿನೇ ಮಾಡೋಕ್ಕಾಗಲ್ಲ. ಇಬ್ಬರು ಸೇರಿಬಿಟ್ಟು ಮಾಡಿದ್ರೆ ಏನೋ ಒಂಥರ ಒಂದು ಸ್ವಲ್ಪ ಸಪೋರ್ಟಿವ್ ಅಂತ ಅನಿಸುತ್ತೆ, ಕೆಲಸನೂ ಬೇಗ ಆಗುತ್ತೆ. ಅಟ್ಲೀಸ್ಟ್ ನಾನು ಹಾಗೂ ಅವರು ಇದನ್ನೇ ಫಾಲೋ ಮಾಡೋದು. ಸಪೋಸ್ ಅವ್ರ ಕೈಲಾಗಿಲ್ಲ ಅಂದರೆ ನನಗೆ ಹೇಳ್ತಾರೆ, ನಾನು ಒಂದು ಸ್ವಲ್ಪ ಮಾಡ್ತೀನಿ. ಇವಾಗ ನನ್ನ ಕೈಲಾಗಿಲ್ಲ ನಾನು ಅವ್ರಿಗೆ ಹೇಳ್ತೀನಿ, ನಂಗೆ ಇವತ್ತು ಆಗ್ತಾ ಇಲ್ಲ, ತಲೆನೋವ್ತೈತೆ, ಅಥವಾ ನನಗೆ ಯೂಟ್ಯೂಬ್ ಕೆಲಸ ಸ್ವಲ್ಪ ಜಾಸ್ತಿ ಇದೆ, ನೀವು ನೋಡ್ಕೊಳ್ಳಿ ಅಂತಂದರೆ ಅವರು ಮಾಡ್ತಾರೆ. ಇಲ್ಲಾಂದರೆ ಮ್ಯೂಚುವಲ್ ಆಗಿ ಸೇರ್ಕೊಂಡು ಇಬ್ಬರು ಮಾಡ್ತೀವಿ. ಸೊ ನೀವು ಯಾವ ಥರ ಒಬ್ರಿಗೊಬ್ರಿಗೆ ಹೆಲ್ಪ್ ಮಾಡ್ತೀರಾ, ಯಾವ ಥರ ಹೆಲ್ಪ್ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನಾನು ಒಂದು ಕ್ಯಾಮ್ರಾ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ because ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಸ್ವಲ್ಪ ಅಡ್ಜಸ್ಟ್ ಎಲ್ಲ ಮಾಡೋಕ್ಕೆ. ಸ್ವಲ್ಪ ಸ್ವಲ್ಪ ಹೆಂಗೋ ಅಡ್ಜಸ್ಟ್ ಮಾಡಿಬಿಟ್ಟು ಇವಾಗ ನೀವು ನೋಡ್ಬೋದು ಫುಲ್ ಎಲ್ಲ ಲಗೇಜ್ ಎಲ್ಲ ತಗೋತಾ ಇದ್ದೀನಿ. ಎಲ್ಲ ಕಿಚನಲ್ಲಿ ಇಟ್ಟಿದ್ದೆ. ನನ್ನ ಸ್ಕೂಟ್ ಕೇಸ್ ಆಗಲಿ, ಬ್ಯಾಗ್ ಆಗಲಿ, ಪಾಪು ಡೈಪರ್ಸ್ ಆಗಲಿ, ಪ್ರತಿಯೊಂದೂ ನನ್ನ ಮ್ಯಾಟ್ ಎಲ್ಲನೂ ಅಲ್ಲೇ ಇಟ್ಟಿದ್ದೆ. Because kitchen ಇನ್ನೂ ಕರೆಕ್ಟಾಗಿ ಇನ್ನೂ ಸೆಟ್ ಆಗಿರಲಿಲ್ಲ, ಸೊ ಅದಕ್ಕೆಲ್ಲ ಸಾಮಾನು ಅಲ್ಲೇ ಇಟ್ಟಿದ್ದೆ. ಆ್ಯಂಡ್ ಇವಾಗ ಒಂದೊಂದಾಗಿ ಎಲ್ಲನೂ ತೆಗಿತಾ ಇದ್ದೀನಿ ಪ್ಯಾಕ್ ಮಾಡೋಣ ಅಂತ. I guess ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಾನು ಎಲ್ಲನೂ ಯೂಸ್ ಮಾಡಿದೆ, ಬಟ್ I sleeping like ಏನಂತಾರೆ ಆ ಬೆಡ್ ಥರ ಇದೆಯಲ್ಲ, ಅದು ಮಾತ್ರ ಒಂದು ಕರೆಕ್ಟಾಗಿ ಯೂಸ್ ಮಾಡೋಕ್ಕಾಗಿಲ್ಲ ನೋಡಿ ಇದನ್ನು. Because ಪಾಪು ಆಲ್ ಟೈಮ್ ಅವನು ತೊಟ್ಲಲ್ಲೇ ಮಲಗ್ತಾ ಇದ್ನಲ್ಲ, ಸೊ ಅದಕ್ಕೆ ಅದನ್ನ ಅಷ್ಟು ಯೂಸ್ ಮಾಡಿಲ್ಲ. ಬಟ್ ಅದ್ರ ನೆಟ್ ಏನು ಬರುತ್ತಲ್ಲ ಸಪ್ರೇಟಾಗಿ ಅದನ್ನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಜನ ಸಹ ಇದು ಸಹ ಕೇಳ್ತಾ ಇದ್ರಿ, ಅದ್ರದ್ದು ಲಿಂಕ್ ನಮಗೆ ಕಳಿಸಿ, ನಮಗೆ ಕೊಡಿ ಅಂತ. ಸೊ ಲಿಂಕ್ ನಾನು ನನಗೆ ಸಿಕ್ಕಿದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ಆ್ಯಂಡ್ ನೋಡ್ಬೋದು ಒಂದೊಂದಾಗಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಒಂದೊಂದಾಗಿ ಪ್ಯಾಕ್ ಮಾಡಬೇಕು ಯೋಚನೆ ಬರ್ತಾಯಿತ್ತು ಮೈಂಡಲ್ಲಿ, ಏನಾದರೂ ಮಿಸ್ ಮಾಡ್ತಾ ಇದ್ದೀನ, ಏನಾದರೂ ಮರ್ ಮರ್ತೋಗ್ತಾ ಇದ್ದೀನ ಅಂತ. ಬಟ್ if in case ಮರ್ತೋದ್ರು ಕೂಡ ಮನೆ ಹತ್ರನೇ ಇರೋದು, ಡನ್ಸೋ ಮಾಡಿದ್ರೆ ಆಯಿತು, ಅಥವಾ ಅರುಣಂಗೆ ಹೇಳಿದ್ರೆ ಅವರು ಬೆಳಗ್ಗೆ ಹೋಗ್ಬಿಟ್ಟು ಸಂಜೆ ಬಂದೇ ಬರ್ತಾರೆ ಮನೆಗೆ ಮತ್ತೆ, ಸೊ ತಗೊಂಡು ಬಾ ಅಂತ ಹೇಳಿದ್ರು ಆಯಿತು.
ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ನೀವು ತುಂಬ ಜನ ಕೇಳ್ತಾ ಇದ್ದೀರಾ ಕಾಮೆಂಟ್ಸ್ ಮೂಲಕ, ಅಕ್ಕ ನೀವು ಯಾಕೆ ನಿಮ್ಮ ಅತ್ತೆ ಮನೇಲಿ ಜಾಸ್ತಿ ವ್ಲಾಗ್ಸ್ ಮಾಡಲ್ಲ, ಇನ್ನೂ ಜಾಸ್ತಿ ವ್ಲಾಗ್ಸ್ ಮಾಡಿ ಅಂತ. ಸೊ ಆಲ್ಮೋಸ್ಟ್ ನಾನು ಒಂದು ವಾರ ಇದ್ದೆ, ಬಟ್ ನಾನು ಜಾಸ್ತಿ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ. Because sometimes ಅವರು ಸಹ ಕಂಫರ್ಟೇಬಲ್ ಇರಲ್ಲ ಕ್ಯಾಮ್ರಾದಲ್ಲಿ. ಏನಪ್ಪ ಅಂದರೆ ಒಂದೊಂದು ಸತಿ ಮತ್ತೆ ತುಂಬಾ ಚೆನ್ನಾಗಿ ಮಾಡ್ತಾರೆ, ಮಾತಾಡ್ತಾರೆ ಕ್ಯಾಮ್ರಾದಲ್ಲಿ. ಒಂದೊಂದು ಸತಿ ಮೇ ಬಿ ಅವ್ರಿಗೊಂದು ಸ್ವಲ್ಪ ಪ್ರೈವಸಿ ಅಂತ ಇರುತ್ತೆ, ಅಥವಾ ಒಂದು ಸ್ವಲ್ಪ ಏನಂತಾರೆ ಸ್ವಲ್ಪ ಕಂಫರ್ಟ್ ಝೋನ್ ಇರಲ್ಲ. ನಾವು ಅದನ್ನ ರೆಸ್ಪೆಕ್ಟ್ ಮಾಡಬೇಕಲ್ವ. ನಮ್ಮ ಮಾವ ಬಂದು ಅಷ್ಟೊಂದು ಕ್ಯಾಮ್ರಾ ಫ್ರೆಂಡ್ಲಿ ಅಲ್ಲ, ಸೊ ಅದಕ್ಕೆ ನಾನು ಅವ್ರ ಜೊತೆ ಅಷ್ಟೊಂದು ಮಾಡೋಕ್ಕೆ ಹೋಗಲ್ಲ. ಬಟ್ ಒಂದ್ಸತಿ ನಾನು ಸೆಟ್ಲ್ ಆಗೋಕ್ಕೆ ಹೋದ್ಮೇಲೆ ನಾನು ಖಂಡಿತವಾಗ್ಲೂ ವ್ಲಾಗ್ಸ್ ಮಾಡೇ ಮಾಡ್ತೀನಿ, because ನನ್ನ ಕೆಲಸನೇ ಇದು, ಇದನ್ನ ಬಿಟ್ಟಿರೋಕ್ಕಂತೂ ಆಗೋದೇ ಇಲ್ಲ. ಸೊ ಖಂಡಿತವಾಗ್ಲೂ ಆದಷ್ಟು ಅಟ್ಲೀಸ್ಟ್ ನನ್ನ ನಾನು ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋ ಒಂದು ಡೈಲಿ ರುಟೀನ್ ವ್ಲಾಗ್ ನಾನು ಖಂಡಿತವಾಗ್ಲೂ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ಇವಾಗ ಪ್ಯಾಕಿಂಗ್ ಎಲ್ಲ ಆಯಿತು, ಇವಾಗ ಕಸನ ಗುಡಿಸ್ತಾ ಇದ್ದೀನಿ. ಸೊ ಹಾಗೆ ಒಂದು ಒಂದಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಹೀಗೆ ಅರುಣ್ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಇದೇ ಥರ ಕ್ಲೀನ್ ಮಾಡ್ತಾ ಇದ್ದೆ. ಆ್ಯಂಡ್ ಅವರು ಪಾಪುನ ನೋಡ್ಕೋತಾ ಇದ್ರು. ಸೊ ಕೆಲಸ ಕೂಡ ಬೇಗನೆ ಆಗೋಯಿತು. ಓಕೆ ಫ್ರೆಂಡ್ಸ್, ಹೇಗೋ ಹೋಮ್ ಟೂರ್ ಮಾಡ್ತಾ ಇದ್ದೀನಿ ಆ್ಯಂಡ್ ಅದಕ್ಕೆ ಅಂತಾನು ನಾನು ನನ್ನ ಸ್ವಂತ ಮನೆಗೆ ಈ ಒಂದು ಏರ್ ಪ್ಯೂರಿಫೈಯರ್ ತೊಗೊಂಡಿದ್ದೀನಿ, ಎಗ್ಯಾರೋ ಅವ್ರದ್ದು. ಸೊ ಇದನ್ನು ಒಂದು ಚಿಕ್ಕ ರಿವ್ಯೂ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ಒಂದು ಡಿಸ್ಪ್ಲೇ. ಸೊ ಫಸ್ಟು ನಾನು ಪವರ್ ಬಟನ್ ಆನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಆನ್ ಮಾಡಿದ ತಕ್ಷಣ ನೀವು ನೋಡ್ಬೋದು ಯಾವ ಥರ ಗ್ರೀನ್ ಲೈಟ್ ಬರ್ತಾ ಇದೆ ಅಂತ. ಸೊ ಗ್ರೀನ್ ಲೈಟ್ ಏನಪ್ಪ ಅಂತ ಅಂದರೆ ಮನೆಯದು ಏರ್ ಕಂಡೀಷನ್ ಚೆನ್ನಾಗಿದೆ ಅಂತ ಅರ್ಥ. ಆ್ಯಂಡ್ ನೆಕ್ಸ್ಟ್ ಬಂದು ಆರೆಂಜ್ ಹಾಗೂ ರೆಡ್ ಲೈಟ್ ಬರುತ್ತೆ. ಆರೆಂಜ್ ಅಂತ ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಆಗಿದೆ, ಆ್ಯಂಡ್ ರೆಡ್ ಅಂತ ಅಂದರೆ ಒಂದು ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ ಕಂಡೀಷನ್, ಏರ್ ಕಂಡೀಷನ್ ಅಂತ ಅರ್ಥ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ನಿಮಗೆ ಬೇರೆ ಆಪ್ಷನ್ಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಬಂದು ಇಲ್ಲಿ ನೋಡ್ಬೋದು ಆಟೋಮೆಟಿಕ್ ಮೋಡ್. ಸೊ ಈ ಆಟೋಮೆಟಿಕ್ ಮೋಡ್ ಏನಪ್ಪ ಅಂತ ಅಂದರೆ ಆ ಒಂದು ಯಾರೋದು ಮಷಿನ್ ಇದೆಯಲ್ಲ, ಇದೇ ಒಂದು ಎಲ್ಲನೂ ಫುಲ್ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಮಾಡುತ್ತೆ, ನಾವು ಮ್ಯಾನ್ಯುಯಲ್ ಆಗಿ ಏನೂ ಮಾಡೋದು ಬೇಕಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಪೀಡು ಅಂತ. ಸೊ ನೀವು ಸ್ಪೀಡ್ ನೋಡ್ಬೋದು, ನಾನಲ್ಲಿ ಟ್ಯಾಪ್ ಮಾಡಿದ ತಕ್ಷಣ ಹೆಂಗೆ ಸ್ಪೀಡು ಈ ಥರ ನೋಡಿ ಜಾಸ್ತಿ ಆಗ್ತಾ ಇದೆ, ಮತ್ತೆ ಮಾಡಿದ್ರೆ ಕಡಿಮೆ ಆಗುತ್ತೆ. ಸೊ ನಮಗೆ ಎಷ್ಟು ಸ್ಪೀಡ್ ಬೇಕು ಅಷ್ಟು ಸ್ಪೀಡನ್ನ ನಾವು ಸೆಟ್ ಮಾಡ್ಕೋಬಹುದು. ಸೊ ಇವಾಗ ನೆಕ್ಸ್ಟ್ ಬಂದು ನಿಮಗೆ sleeping mode. So sleeping mode ಏನಪ್ಪ ಅಂತಂದರೆ ಸಪೋಸ್ ನೈಟ್ ಮಲ್ಕೋಬೇಕಾದ್ರೆ ನಮಗೆ ಈ ಥರ ಲೈಟ್ ಬೇಡ, ಡಿಸ್ಟರ್ಬ್ ಆಗುತ್ತೆ ಅಂತಂದರೆ ಆ ಸ್ಲೀಪಿಂಗ್ ಮೋಡ್ ಮೋಡ್ನ ಆನ್ ಮಾಡಿಬಿಟ್ರೆ ಏನಪ್ಪ ಅಂದರೆ ಲೈಕ್ ಮಷಿನ್ ಆನ್ ಆಗಿರುತ್ತೆ, ಏರ್ ಕಂಡೀಷನ್ ಪ್ಯೂರಿಫೈ ಮಾಡ್ತಾನೆ ಇರುತ್ತೆ, ಬಟ್ ಅದು ಸೌಂಡ್ ಮಾಡಲ್ಲ, ಲೈಟ್ ಈ ಥರ ಬರಲ್ಲ ಫ್ರೆಂಡ್ಸ್. ಸೊ ಇದು ತುಂಬಾ ಆಸಮ್ ಅಂತಲೇ ಹೇಳ್ಬೋದು ಈ ಒಂದು ಆಪ್ಷನು. ಆ್ಯಂಡ್ ಇವಾಗ ನೆಕ್ಸ್ಟ್ ಬಂದರೆ ಟೈಮರು. ಸೊ ಟೈಮರ್ ನಾವು ಟ್ವೆಲ್ ಅವರ್ಸ್ ತನಕನೂ ಸೆಟ್ ಮಾಡ್ಕೋಬಹುದು. ಸೊ ನೀವು ನೋಡ್ಬೋದು ಟೈಮರ್ಸ್ ನಾನು ಲೈಕ್ ಟ್ಯಾಪ್ ಮಾಡ್ತಾ ಇದ್ದರೆ ಜಾಸ್ತಿನೂ ಆಗ್ತಾಯಿದೆ, ಕಡಿಮೆನೂ ಆಗ್ತಾಯಿದೆ. ಸೊ ನಿಮಗೆ ಎಷ್ಟು ಟೈಮಿಗೆ ಈ ಒಂದು ಪ್ಯೂರಿಫೈರ್ ವರ್ಕ್ ಆಗಬೇಕು ಅಂತಂದರೆ ಸೊ ಟ್ವೆಲ್ ಅವರ್ಸ್ ತನಕ ಅಂದರೆ ಸೊ ನೀವು ನಿಮ್ಮ ಅಕಾರ್ಡಿಂಗ್ಲಿ ಟೈಮಿಂಗ್ನ ಸೆಟ್ ಮಾಡ್ಕೋಬಹುದು. ಆ್ಯಂಡ್ ನೆಕ್ಸ್ಟ್ ಬಂದು ಅಯನೈಸರ್ ಅಂತ. ಸೊ ಇದು ಬಂದು ನೆಗೆಟಿವ್ ಐನ ಡಿಸ್ಚಾರ್ಜ್ ಮಾಡುತ್ತೆ. ಸೊ ತುಂಬಾ ಅಪ್ಡೇಟೆಡ್ ಟೆಕ್ನಾಲಜಿಯಿಂದ ಮಾಡಿರೋಂಥದ್ದು ಒಂದು ಆಸಮ್ ಏರ್ ಪ್ಯೂರಿಫೈರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಇದು ಬಂದು ಆಸಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ಇದು ಬಂದು ಚೈಲ್ಡ್ ಲಾಕ್ ಅಂತ. ಸೊ ಚೈಲ್ಡ್ ಲಾಕ್ನ ಆನ್ ಮಾಡಿಕೊಂಡ್ರೆ ನಾನು ಬೇರೆ ಯಾವುದೇ ಆಪ್ಷನಲ್ಲಿ ಟ್ಯಾಪ್ ಮಾಡಿದ್ರೆ ಅದು ಆನ್ ಆಗಲ್ಲ, because child lock on ಆಗಿದೆ. ಸೊ ಅದು ತುಂಬಾ ಆಸಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನ ಮತ್ತೆ ಅನ್ಲಾಕ್ ಮಾಡಬೇಕು ಅಂತಂದರೆ three seconds, one two and three. So ನೋಡಿ ಇವಾಗ ಆಫ್ ಆಗೋಯಿತು. ಆ್ಯಂಡ್ ನಾವು I can use the other options. Suppose ಇವಾಗ ಮಕ್ಕಳು ಇರೋ ಮನೆ, ಸ್ಪೆಷಲಿ ನಮ್ಮ ಮನೇಲಿ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, because ಮಕ್ಕಳು ಬರ್ತಾರೆ, ಲಕ್ಷಿತ್ ಬರ್ತಾನೆ, ಕಣ್ಮಣಿ ಬರ್ತಾನೆ ಅಂದ್ರೆ ಟ್ಯಾಪ್ ಮಾಡ್ಕೊಂಡು ಹೋಗ್ತಾರೆ. ಸೊ ಆಪ್ಷನ್ಸೇ ಚೇಂಜ್ ಆಗಿಬಿಡುತ್ತೆ ಅದಕ್ಕೇ. ಆ್ಯಂಡ್ ನೆಕ್ಸ್ಟ್ ಬಂದು ಸೊ ನೋಡಿದ್ರಲ್ಲ ಆಪ್ಷನ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನನಗೇನಪ್ಪ ಅಂತಂದರೆ ಕನ್ಸರ್ನು, because ಇವಾಗ ನಮ್ಮ ಲಡ್ಡು ಇದ್ದಾನೆ, ಸೊ ಜಾಸ್ತಿ ಡಸ್ಟು ಅದು ಇದು ಅಲರ್ಜಿ ಆಗೋದು ಬೇಡ, ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾನು ಈ ಒಂದು ಎಗ್ಯಾರದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಸೊ ಇವಾಗ ನೀವು ನೋಡ್ಬೋದು ನಾನು ಇದು ಒಳಗಡೆ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ತುಂಬಾ ಆರಾಮಾಗಿ ರಿಮೂವ್ ರಿಮೂವ್ ಮಾಡ್ಬೋದು, ಜಾಸ್ತಿ ಏನೋ ಇದು ರಾಕೆಟ್ ಸೈನ್ಸ್ ಅಲ್ಲ. ಆ್ಯಂಡ್ ಒಳಗಡೆ ಬಂದು ನಿಮಗೆ ನೋಡ್ಬೋದು, ಈ ಥರ ಪ್ರೆಸ್ ಮಾಡಿಬಿಟ್ಟು ಈ ಥರ ಸ್ವಲ್ಪ ಎಳೆದ್ರೆ ಅದು ಬಂದುಬಿಡುತ್ತೆ. ಸೊ ಈ ಥರ ಮೂರು ಫಿಲ್ಟರ್ಸ್ನ ಕೊಟ್ಟಿದ್ದಾರೆ.
ಸೊ ಈ ಫಿಲ್ಟರ್ ಲೈಕ್ ಪ್ರತಿಯೊಂದು ಫಿಲ್ಟರ್ ಏನಪ್ಪ ಅಂತ ಅಂದರೆ ಡಸ್ಟ್ನ ಅಬ್ಸರ್ವ್ ಮಾಡೋದು ಅಥವಾ ಬ್ಯಾಕ್ಟೀರಿಯಾಸ್ನ ಅಬ್ಸರ್ವ್ ಮಾಡೋದು, ಈ ಥರ ಅಬ್ಸರ್ವ್ ಮಾಡಿಬಿಟ್ಟು ಏರ್ನ ಪ್ಯೂರಿಫೈ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸಪೋಸ್ if in case ಗಂಧದ ಕಡೆ ಸ್ಮೆಲ್ ಇದ್ರೂ ಅಲ್ಲ, ಅದಕ್ಕೂ ಕೂಡ ಅದು ಪ್ಯೂರಿಫೈ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಏನಪ್ಪ ಅಂತ ಅಂದರೆ ಸ್ವಲ್ಪ ನಾರ್ಮಲ್ ಕ್ಲೋತಲ್ಲಿ ಕ್ಲಾತಲ್ಲಿ ಅಂದರೆ ಒಂದು ಡ್ರೈ ಕ್ಲಾತ್ ಆಗಿರಲಿ ಅಥವಾ ಪೇಂಟ್ ಬ್ರಷ್ ಆಗಿರಲಿ, ಈ ಥರ ಆರಾಮಾಗಿ ಇದನ್ನ ಕ್ಲೀನ್ ಕೂಡ ಮಾಡ್ಬೋದು. ಸೊ ಒಂದು ಒಳ್ಳೆ ಏರ್ನ ಬ್ರೀದ್ ಮಾಡೋದು ತುಂಬಾ important. And actually Agaro air purifier ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಚಿಕ್ಕವರಿಂದ ದೊಡ್ಡವರೆಗೂ ಪ್ರತಿಯೊಬ್ಬರಿಗೂ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಅಮೆಝಾನ್ ಇದು ಆಫರ್ ನಡೀತಾ ಇದೆ. ಆ್ಯಂಡ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ. ಆ್ಯಂಡ್ ಇದಕ್ಕೆ ಅಂತಲೇ ಅವ್ರು ರಿಮೋಟ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಈಸಿ ಟು ಹ್ಯಾಂಡಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ನನಗೆ ಇವಾಗ ಆ್ಯಂಗಲ್ ಬೇರೆ ಆ್ಯಂಗಲ್ ತಗೋಬೇಕು ಅಂತ ನಾನು ರೂಮಲ್ಲಿರೋ ಬೆಡ್ ಮೇಲೆ ಹತ್ತಿ ಅಲ್ಲಿ ಕಿಟಕಿ ಇದೆ, ಕಿಟಕಿ ಮೇಲೆ ನಾನು ಕ್ಯಾಮ್ರಾ ಇಡ್ತಾ ಇದ್ದೀನಿ. ಸಮ್ಟೈಮ್ಸ್ ನನಗೆ ನಗು ಬರುತ್ತೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ, but you know we have to do it. And ಅಲ್ಲಿ ಟ್ರೈಪಾಡ್ ಇದೆ, ನೀವು ನೋಡ್ಬೋದು. ಬಟ್ ಟ್ರೈಪಾಡ್ ಏನಪ್ಪ ಅಂತ ಅಂದರೆ ಬೆಡ್ ಮೇಲೆ ಇಟ್ಟರೆ ಅದು ಇನ್ನೂ ಜಾಸ್ತಿ ಹೈಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಎಲ್ಲೆಲ್ಲ ನಾನು ಆದಷ್ಟು ಒಂದು ಸ್ವಲ್ಪ ಚೇಂಜ್ ಮಾಡ್ತಾನೆ ಇರ್ತೀನಿ. ಎಲ್ಲೆಲ್ಲಿ ಯಾವ್ಯಾವ ಆ್ಯಂಗಲ್ಸ್ ನನ್ನ ಪಾಸಿಬಲ್ ಲೈಕ್ ಸಿಗ್ ಸಿಗುತ್ತಲ್ಲ ಅಷ್ಟು ಆ್ಯಂಗಲ್ಸ್ಗೆಲ್ಲ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ. And this is YouTubers life ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬಿಹೈಂಡ್ the scenes ಮಾತ್ರ ತುಂಬ ಇರುತ್ತೆ, ಅವೆಲ್ಲ ತೋರಿಸಿದ್ರೆ ಅದೇ ಒಂದು ಕಾಂಟೆಂಟ್ ಆಗಿಬಿಡುತ್ತೆ. ನಾನು ಅದನ್ನ ಕೂಡ ಸಹ ನಿಮಗೆ ಸಪೋಸ್ ಅದನ್ನ ಬಿಹೈಂಡ್ the scenes ನೋಡಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಸಮ್ಟೈಮ್ಸ್ ತುಂಬಾ ಫನಿಯಾಗೂ ಕೂಡ ಇರುತ್ತೆ, ಸಮ್ಟೈಮ್ಸ್ ಅಳು ಕೂಡ ಬರುತ್ತೆ, ಬಟ್ ಇವೆಲ್ಲ ಮಾಡಲೇಬೇಕು. ಆ್ಯಂಡ್ ಕೆಲಸ ಅಂತ ಅಂದರೆ ಯಾವುದೇ ಕೆಲಸ ಸುಲಭವಾಗಿರಲ್ಲ, ಪ್ರತಿಯೊಂದು ಕಷ್ಟ ಪ್ರತಿಯೊಂದು ಕೆಲಸಕ್ಕೂ ನಾವು ಕಷ್ಟಪಡಲೇಬೇಕು, ಆಮೇಲೆ ಅದಕ್ಕೆ ಫಲ ಸಿಗೋದಲ್ವಾ. ಸೊ ಎಸ್, ಇದು ನಮ್ಮ ಕೆಲಸ, ಸೊ ನಾವು ಕಷ್ಟಪಟ್ಟು ಮಾಡಬೇಕು. ಆ್ಯಂಡ್ ನಾನು ನನಗೆ ಆ್ಯಕ್ಚುಲಿ ನಾನು ಪ್ರೊಫೆಷನಲ್ ಲೈಫು ನೋಡಿದ್ದೀನಿ, ಈ ಥರ ಒಂದು ಬಿಸ್ನೆಸ್ ಟೈಪು ನೋಡಿದ್ದೀನಿ, ಆ್ಯಂಡ್ ಇದೊಂದು ನನ್ನ ಯೂಟ್ಯೂಬ್ ಕೆಲಸ ನೋಡಿದ್ದೀನಿ. ಸೊ ಯಾವುದೇ ಕೆಲಸ ಆಗಲಿ, ಓ ಇದು ಈಸಿ, ಇದನ್ನ ಆರಾಮಾಗಿ ಮಾಡ್ಬೋದು ಅಂತ ಮಾಡ್ಬೋದಪ್ಪ ಅಂತ ಏನೂ ಇಲ್ಲ. ನಾವು ಒಬ್ಬರು ಕೆಳಗಡೆ ಕೆಲಸ ಮಾಡಿದ್ರೂ ತುಂಬಾ ಕೆಲಸ ಇರುತ್ತೆ, ಅಥವಾ ನಾವೇ ಒಂದು ನಾವೇ ಹೆಡ್ ಆಗಿಬಿಟ್ಟು ಬೇರೆಯವ್ರಿಗೆ ಈ ಥರ ಕೆಲಸ ಕೊಟ್ಟರು ನಮಗೂ ಸಹ ಬೇರೆ ಪ್ರೆಷರ್ಸ್ಗಳಿರುತ್ತೆ. ಸೊ ಕೆಲಸ ಅಂದರೆ ಕೆಲಸನೇ, ಆ್ಯಂಡ್ ನಾವು ಎಷ್ಟು ಡೆಡಿಕೇಟಾಗಿ ಮಾಡ್ತೀವಿ ನಮಗೆ ಅಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾವಾಗ ರೀ ಮಾಡಿಸ್ಕೊಡ್ತೀರಾ? ಯಾವ ಸ್ಪೆಕ್ಸ್ ಚೆನ್ನಾಗಿ ಕಾಣಿಸುತ್ತೆ? ಈ ಸ್ಪೆಕ್ಸ್ ಚೆನ್ನಾಗಿ ಕಾಣಿಸುತ್ತೆ, ಆ ಸ್ಪೆಕ್ಸ್ ಚೆನ್ನಾಗಿ ಕಾಣಿಸುತ್ತೆ, ಯಾವ ಚೆನ್ನಾಗಿ ಕಾಣಿಸುತ್ತೆ ಹೇಳ್ರಿ?
ಎರಡು ಅದೇ ಒಂದ್ಸಲ ಕಾಣಿಸುತ್ತಪ್ಪ ನನಗೆ.
ರೀ ಎರಡು ಎಷ್ಟು ಡಿಫ್ರೆನ್ಸ್ ಇದೆ ರೀ.
I know you don't want talk to me, ಅದಕ್ಕೆ ನೀನೇನೋ ಹೇಳ್ತಿದ್ದೆ. Okay, let me make one video.
And ನನಗೆ ತುಂಬ ಜನ ಕೇಳಿದ್ದೀರಾ, ನಾನು ಹಾಕ್ಕೊಂಡಿರೋದು ಒಂದು ಮುತ್ತಿನ ಓಲೆ ಜುಮ್ಕಿ ಇದೆಯಲ್ಲ, ಲೈಕ್ ತುಂಬಾ ಕ್ಯೂಟ್, ತುಂಬಾ ಚಿಕ್ಕದು ಇನ್ಫ್ಯಾಕ್ಟ್ ಅದು ಅದು ಎಲ್ಲಿಂದ ತಂದಿದ್ದು ಅಂತ. ಸೊ ನಿಜ ಹೇಳಬೇಕು ಅಂತ ಅಂದರೆ ತುಂಬಾ ಹಳೇದು, ಆಲ್ಮೋಸ್ಟ್ ಒಂದು ಸೆವೆನ್ ಏಯ್ಟ್ ಇಯರ್ಸ್ ಆಗಿದೆ ಅಂತಲೇ ಹೇಳ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿಯೇ ಟೈಮ್ ಆಗಿರಬೇಕು ಫ್ರೆಂಡ್ಸ್. ನನಗೆ ಕರೆಕ್ಟಾಗಿ ಯಾವ ಅಂಗಡಿ ಅಂತ ನಂಗೆ ನೆನಪಿಲ್ಲ. ಮಾಮೂಲಿ ಒಂದು ಚಿನ್ನದ ಅಂಗಡಿಲಿ ತಗೊಂಡಿದ್ದು ಅಷ್ಟೇ, ಬಟ್ ತುಂಬಾ ಬಾಳಿಕೆ ಬಂದಿದೆ. ಹಾಗೂ ನಾವು ಜಾಸ್ತಿ ಡೈಲಿ ಯೂಸ್ ಅಂತ ಅದನ್ನ ಹಾಕ್ಕೊಳ್ಳಲ್ಲ, ಲೈಕ್ ಒಂಥರ ಕೇರಳ ಪ್ಯಾಟರ್ನ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಅಂತಲೂ ಹೇಳ್ಬೋದು ಇದನ್ನ.
With Jimmy Jab seven, Circus of Fools. Jimmy Jabs, Jimmy Jabs, Jimmy Jabs, Jimmy Jabs, Jimmy Jabs, Jimmy Jabs, Jimmy Jabs. Seems like we're ready for our meeting with Deputy Chief Wuntch. Is that how you plan on sitting? Leaning back like a matinee doll?
So ತುಂಬ ಜನ ನನಗೆ ಕೇಳ್ತೀರಾ ನಾನು ಯಾವ ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ ಅಂತ. ನಾನು ಯೂಸ್ ಮಾಡ್ತಿರೋದು ಬಂದು ಮಮ್ಮ ಅರ್ಥದು, ಮಮ್ಮ earth
That's no better. Hands tied up in your lap like a permanent? Sir, what do you so nervous about? There's a new drug in the precinct and we need updated narcotics field kits.
number ಏನಿದು
All we're asking for is twelve hundred dollars.
ಹಿಂಗೆ. Okay, so ಮಮ್ಮ ಅರ್ಥದ್ದು fifteen shade fifteenth shade use ಮಾಡ್ತಾ ಇದ್ದೀನಿ.
Number one, one
ಆ್ಯಂಡ್ ಮಮ್ಮ ಅರ್ಥದ್ದು ನಾನು ಪ್ರಮೋಷನ್ ಮಾಡ್ತಾ ಇಲ್ಲ, ನಾನು ಯಾವ್ದು ಯೂಸ್ ಮಾಡ್ತೀನಿ ಅದನ್ನ ಹೇಳ್ತಿರೋದು. ಸೊ ಮುಂಚೆ ಇನ್ನೊಂದು ಮಮ್ಮ ಅರ್ಥದ್ದು ನಾನು ಮಿಲನ್ ರೆಡ್ ಏನೋ ನಂಬರ್ ನೈನ್ ಏನೋ ಯೂಸ್ ಮಾಡ್ತಾ ಇದ್ದೆ, ನೈನ್ ಆಫ್ ಫೈವ್ ಏನೋ. ಆ್ಯಂಡ್ ಇವತ್ತು ಯೂಸ್ ಮಾಡ್ತಿರೋದು fifteen one five shade. So yes, basically ನನಗೆ ಯಾವ ಲಿಪ್ಸ್ಟಿಕ್ ಸಿಗುತ್ತಲ್ಲ ಅದನ್ನ ನಾನು ಹಾಕ್ತಾ ಇರ್ತೀನಿ. ಸಮ್ಟೈಮ್ಸ್ ನಾನು ಎರಡು ಲಿಪ್ಸ್ಟಿಕ್ ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀನಿ, ಒಂಥರ ಲೈಕ್ ಏನಂತಾರೆ ಮ್ಯಾಟ್ ಫಿನಿಶಿಂಗ್ ಬರುತ್ತಲ್ಲ, ಸೊ ಅದಕ್ಕೆ ಅಂತ. ಬಟ್ ಅಗೇನ್ ಸದ್ಯಕ್ಕೆ ಇವಾಗ ಇರೋದು ಇದು ಒಂದೇನೆ. And I put one sticker sticker ಅಂದರೆ ಐಲೈನರ್ ಸದ್ಯಕ್ಕೆ ಯೂಸ್ ಮಾಡಿ ಅಷ್ಟೇ ನಾನು ರೆಡಿ ಆಗೋದು. ಚಂದ ಕಾಣಿಸ್ತಾ ಇದ್ದೀನ? ಚಂದ ಕಾಣಿಸ್ತಾ ಇದ್ದೀನ ರೀ? ಹೇಳ್ರಿ ಏನಾದ್ರು.
ಏನೋ ಸುಮಾರಾಗಿ ಕಾಣಿಸ್ತಾ ಇದೀವ.
ಯಾಕೆ ಸುಮಾರಾಗಿ? ಬಟ್ಟೆ ಚೆನ್ನಾಗಿಲ್ವಾ?
ಚೆನ್ನಾಗಿ
ಚೆನ್ನಾಗಿಲ್ಲ ಅಂತ ಹೇಳಿ
ಚೆನ್ನಾಗಿಲ್ಲ.
ಹೊಸ ಬಟ್ಟೆ ತಕ್ಕೊಡಿ. ಇಲ್ಲ.
ತಕೊಂಡ್ರೆ
ಆ್ಯಂಡ್ ಇದು ಬಂದು ನೀವು ಫೋಟೋ ನೋಡೇ ಇರ್ತೀರಾ. ಸೊ ಈ ಫೋಟೋದು ಒಂದು ಸ್ಟೋರಿ ಇದೆ, ಏನ್ ಗೊತ್ತಾ? ಸೊ ಈ ಫೋಟೋ ಬಂದು ಅರುಣವ್ರ ಫೇವ್ರೆಟ್ ಫೋಟೋ ಅಲ್ವಾ ರೀ? ಹೇಳ್ರಿ ಬಾಯ್ ಬಿಟ್ಟು.
ಹೌದಮ್ಮ.
ನಾನು ಫೋರ್ಸ್ ಮಾಡ್ಬಿಟ್ಟು ನೀವು ಹೇಳ್ಬಿಡಿ, ನೀವು ಸ್ವಂತವಾಗಿ ಹೇಳಿ. ಸೊ ಈ ಫೋಟೋ ಬಂದು ಅರುಣವ್ರ ಫೇವ್ರೆಟ್ ಫೋಟೋ. ಈ ಫೋಟೋ, ಈ ಸೀರೆ ಇದೆಯಲ್ಲ, ಸೊ ನೀವು ನನ್ನ ಎಂಗೇಜ್ಮೆಂಟ್ ಅಂದ್ರೆ ನೀವು ನನಗೆ ಸ್ಟಾರ್ಟಿಂಗ್ ಏನಾದರೂ ಫಾಲೋ ಮಾಡ್ತಾ ಇದ್ದೀರ ಅಂತಂದ್ರೆ ಇದು ಬಂದು ನನ್ನ ಎಂಗೇಜ್ಮೆಂಟ್ ಸೀರೆ. ಎಂಗೇಜ್ಮೆಂಟ್ ಸೀರೆ ಅಂದ್ರೆ ಈ ಶಾಪಲ್ಲಿ ಟ್ರೈ ಮಾಡಿದ್ದು. ಅಂಡ್ ಅರುಣ್ ಅವ್ರಿಗೆ ಲೈಕ್ ಸೀರೆ ಅಲ್ಲ, ಬಟ್ ನನ್ನ ಒಂದು ಎಕ್ಸ್ಪ್ರೆಷನ್ ಇದೆಯಲ್ಲ, ಒಂಥರ ಶೈ ತರ ಎಕ್ಸ್ಪ್ರೆಷನ್ ಅಲ್ವೇನ್ರಿ, ಅವ್ರು ತುಂಬಾನೇ ಇಷ್ಟ ಆಯ್ತು. ಅದಕ್ಕೆ ಅವ್ರು ಈ ಒಂದು ಫೋಟೋಗೆ ಲೈಕ್ ಈ ಒಂದು ಫೋಟೋದ ಫ್ರೇಮ್ ಮಾಡಿದ್ದಾರೆ. ಚೆನ್ನಾಗಿದೆಯಲ್ಲ? ನಂಗೆ ಯಾವಾಗ್ಲೂ ಹೇಳ್ತಾರೆ ಗೊತ್ತಾ ಅರುಣ್ ಅವರು, ಎಷ್ಟೊಂದು ಫೋಟೋಸ್ ನಾನು ಕಳಿಸ್ತಾ ಇದ್ನ, ನನ್ನ ಫೋಟೋ ಕಳಿಸು ಅಂತ ಹೇಳ್ತಾ ಇದ್ದಾರೆ. ಎಷ್ಟೊಂದು ಫೋಟೋಸ್ ನಾನು ಕಳಿಸಿದ್ನಲ್ಲ, ಇವೆಲ್ಲ ನಾನು ಫ್ರೇಮ್ ಮಾಡ್ತೀನಿ ಫ್ರೇಮ್ ಮಾಡ್ತೀನಿ ಫ್ರೇಮ್ ಮಾಡ್ತೀನಿ ಅಂತ ಕಲರ್ ಕಲರ್ ಕಾಗೆ ಆರಿಸಿದ್ರು. ಕೊನೆಗೂ ಇದು ಒಂದೇ ಒಂದು ಫೋಟೋ ಫ್ರೇಮ್ ಮಾಡಿಸಿದ್ರು.
ಒಂದಾದ್ರು ಮಾಡಿಸ್ತೀನಿ ಅಂತ ಖುಷಿ ಪಡು.
ಮುಂಚೆಲ್ಲ ಅಷ್ಟೊಂದ್ ಥರ ಮಾಡ್ತೀನಿ ಅಂತ ಅಂತಿದ್ರಿ.
ಇಲ್ಲ, ನಾನು ಯಾವತ್ತು ಅಷ್ಟೊಂಥರ ಮಾಡಿಸಿಲ್ಲ, ಇದೊಂದು ಮಾಡಿಸ್ತೀನಿ ಅಂತ.
ನೀವ್ ಹೇಳಿದ್ರಿ ಬೇಬಿ, ನೀವ್ ಎಷ್ಟೊಂದ್ ಸತಿ ಹೇಳಿದ್ದೀರಾ.
ಇದೊಂದು ಮಾಡಿಸ್ತೀನಿ ಅಂತ ಹೇಳಿಲ್ಲ.
ಅಂಡ್ ಇದು ಬಂದು ನೀವು ವಾಟ್ಸಪ್ ಬ್ಯಾಕ್ಗ್ರೌಂಡ್ ಇತ್ತು ತಾನೆ,
ವಾಟ್ಸಪ್ ಬ್ಯಾಕ್ಗ್ರೌಂಡ್. ಹ್ಞೂ, ಇವಾಗ ಲಡ್ಡು
ಇವಾಗ ತೆಗೆದ್ಬಿಟ್ಟಿದ್ದೀರಾ? ಇವಾಗ ಲಡ್ಡು. ಡೋರ್ ಓಪನ್ ಏಯ್ ಕೈ ಹೆಂಗೆ ಲಾಕ್ ಆಗ.
ಮಾಡು.
ಈ ಬೆಕ್ಕು ಬೆಳಗ್ಗೆ ನಾನು ಹಿಂದೆನೇ ಇದೆ ರೀ ನೋಡು. ಯಮ್ಮೇ ನಡೆಯಕ್ಕಾಗ್ತಲ್ಲ, ಆಮೇಲೆ ರೆಕಾರ್ಡ್ ಮಾಡ್ತೀನಿ ರೀ. ಸೊ ಇವಾಗ ಸ್ನಾನ ಮಾಡಿದಾಯಿತು, ರೆಡಿಯಾಗಿ ಕೂಡ ಆಯಿತು. ಆ್ಯಂಡ್ ನಾನು ಇವಾಗ ನಮ್ಮ ಮೇಲ್ಗಡೆ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ನಮ್ಮ ಅತ್ತೆ ಇರೋ ಮನೇಲಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಇದು ಪಾತ್ರೆ ಬಂದು ಅವ್ರು ಕೊಟ್ಟಿದ್ರು ನನಗೆ ಈ ಥರ ಒಂದು ಒಂದು ಲೈಕ್ ಗ್ಲಾಸ್, ಒಂದು ಎರಡು ಮೂರು ಗ್ಲಾಸು, ಫ್ಲಾಸ್ಕು, ತಟ್ಟೆಲ್ಲ ಕೊಟ್ಟಿದ್ರು, if in case ಬಿಸಿ ಮಾಡಬೇಕು ಅಂತ ಅಂದರೆ. ಸೊ ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೆ, because ಎಲ್ಲ ಕ್ಲೀನ್ ಮಾಡಿದ್ನಲ್ಲ ಮನೆ, ಅದಕ್ಕೇನೆ ಫ್ರೆಂಡ್ಸ್.
ಎಲ್ಲೋಗ್ಬೇಕು?
ಏ ಊರಿಗೆ ಬರೋ, ನಮ್ಮೂರ್ಗೆ ಹೋಗೋ ಫಾರಿನ್ಗೆ.
ಹ್ಞೂ ಹ್ಞೂ
ಹಾಂ, ಪ್ಲೇಟಲ್ಲಿ ಹಚ್ಚಿ ಕಳಿಸ್ತೀವಪ್ಪ ನಾಳೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ಹಚ್ಬಿಟ್ಟು ಕಳಿಸಿ ಕುತ್ಕೊಂಡು ಹತ್ತು.
ಸೊ ನಾನು ಮೇಲ್ಗಡೆ ಮನೆ ಜಾಸ್ತಿ ಗ್ಲಿಮ್ಸ್ ತೊಗೊಳಕ್ಕೆ ಹೋಗಿಲ್ಲ, because ಇನ್ನೊಬ್ಬರು ಅಣ್ಣ ಇದ್ದಾರೆ ನಮಗೆ, ಅವ್ರು ಜರ್ಮನಿ ಇರೋದು, ಅದನ್ನು ಮುಂಚೆ ನಿಮಗೆ ಹೇಳಿದ್ದೀನಿ. ಅವ್ರು ವಿಡಿಯೋ ಕಾಲ್ ಮಾಡಿದ್ರು, ಸೊ ಅದನ್ನ ಪಾಪು ನೋಡ್ತಾ ಇದ್ರು, ಮಾತಾಡಿಸ್ತಾ ಇದ್ರು. ಆ್ಯಂಡ್ ಸರಿ ಆಯಿತು, ನನಗೆ ಕೆಳಗೆ ಇನ್ನೊಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದೆ. ಓಕೆ ಫ್ರೆಂಡ್ಸ್, ಸೊ ಪಾಪುಗೆ ಫೀಡಿಂಗ್ ಮಾಡ್ಸೋಕೆ ಹೋಗಿದ್ದೆ, ಹಾಗೂ ನಾನು ಊಟ ಮಾಡೋಕ್ಕೆ ಅಂತ ಹೋಗಿದ್ದೆ. ಸೊ ಊಟನೂ ಆಯಿತು, ಫೀಡಿಂಗು ಆಯಿತು, ಸ್ವಲ್ಪ ಹಾಗೆ ಮಾತುಕತೆ ಕೂಡ ಆಯಿತು. ಎಲ್ಲರಿಗೂ ಕೂಡ ಹಾಕೊಂಡಿದ್ದೀನಿ. ಆ್ಯಂಡ್ ಇವಾಗ ಕೆಳಗೆ ಹೋಗ್ತಾ ಇದ್ದೀನಿ, because home tour video ಮಾಡೋಣ ಅಂತ ಸ್ವಲ್ಪ ಕೆಲವೊಂದು ವೀಡಿಯೋಸ್ ಮಾಡೋದಿದೆ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೇನಿದೆ ಅಷ್ಟೇ, ಹೋಗ್ಬಿಟ್ಟು ಶೂಟ್ ಮಾಡಿಕೊಂಡು ಟಾಟಾ ಬಾಯ್ ಬಾಯ್ ಹೇಳ್ಕೊಂಡು ಹೊರಡೋದೇನೆ ಇವಾಗ, ಸರಿನಾ? ಸೊ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಾಂಟೆಂಟ್ಸ್ ವೀಡಿಯೋಸ್ ಮಾಡ್ತಾನೆ ಇದ್ದೀನಿ. ಇವೇ ಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಮನೆ ಏನೋ ಕಚ್ಗಿಚ್ ಬಿಟ್ಟೈತೆ ನನ್ನ ಮೇಲೆ ಬೇಕು. ಅರುಣ್ ಅವರೇ, ಏನಪ್ಪ ಮಾಡ್ತಾ ಇದ್ದೀರಾ?
ಹ್ಞೂ ಏನಾಯ್ತು?
ಏನು ಮಾಡ್ತಾ ಇದ್ದೀರಾ?
ಲಡ್ಡು ಕರ್ಕೊಂಬಂದ?
ಇಲ್ವಲ್ಲ, ಏಕೆ ಮಲಗಿದ್ದೀರಾ?
ನಿದ್ದೆ ಬರ್ತಿದೆ.